ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ, ಬಹಳ ದಿನಗಳಿಂದ ನಡೀತಾ ಇದ್ದ ಜಗ್ಗಾಟ, ಕೆಎಂಎಫ್ ಸರ್ಕಾರದ ಮುಂದೆ ಇಂಥದ್ದೊಂದು ಪ್ರಸ್ತಾವನೆ ಇಟ್ಟಿತ್ತು. ಕಳೆದ ಬಾರಿ ಸಿದ್ದರಾಮಯ್ಯನವರು ಈಗ ಬೇಡ ಅಂತ ಮುಂದಕ್ಕೆ ಹಾಕಿದ್ರು. ಇವತ್ತು ನಡೆದಂತ ಸಂಪುಟ ಸಭೆಯಲ್ಲಿ ಹಾಲಿನ ದರ ಹೆಚ್ಚಳಕ್ಕೆ ಸಂಪುಟ ಒಪ್ಪಿಗೆ ಕೊಟ್ಟಿದೆ. ಬಟ್ ಇದು ಹೊರೆ ಆಗಲ್ವಾ? ₹4 ನಾಳೆ ಬೆಳಗಾದ್ರೆ ಹೆಚ್ಚುವರಿ ಹಣವನ್ನ ಕೊಡಬೇಕು, ಹಾಗೆ ಕಾಫಿ ಟೀ ದರ ಕೂಡ ಹೆಚ್ಚಳ ಆಗೇ ಆಗುತ್ತೆ.
ಎಸ್, ಖಂಡಿತವಾಗ್ಲೂ ಕೂಡ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಪ್ರತಿ ಲೀಟರ್ಗೆ ₹4 ದರವನ್ನು ಏರಿಕೆ ಮಾಡಬೇಕು ಅಂತ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಹಾಲು ಒಕ್ಕೂಟಗಳು ಮುಂದಿಟ್ಟಿರ್ತಕ್ಕಂಥ ಬೇಡಿಕೆಗೆ ಅನುಗುಣವಾಗಿ ಹಾಲಿನ ದರವನ್ನು ಏರಿಕೆ ಮಾಡಲು ಸಂಬಂಧಪಟ್ಟಾಗೆ ಸುದೀರ್ಘವಾದಂಥ ಚರ್ಚೆ ಆಯಿತು. ಅಂತಿಮವಾಗಿ ಹಾಲು ಒಕ್ಕೂಟಗಳು ₹5 ಬೇಡಿಕೆ ಇಟ್ಟಿದ್ರು ಕೂಡ ಅಂತಿಮವಾಗಿ ₹4 ದರವನ್ನು ಏರಿಕೆ ಮಾಡಬೇಕು ಪ್ರತಿ ಲೀಟರ್ಗೆ ಅಂತ ಹೇಳಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಈಗ ಈ ಒಂದು ದರದ ಏರಿಕೆ ಸಂಬಂಧಪಟ್ಟ ಹಾಗೆ ಹಾಲು ಒಕ್ಕೂಟಗಳು ಮುಂದೆ ಯಾವ ಹಾಲಿಗೆ ಎಷ್ಟು ದರ ಏರಿಕೆ ಆಗತ್ತೆ, ಯಾವಾಗಿಂದ ಇದು ಜಾರಿ ಆಗತ್ತೆ ಎಲ್ಲದರ ಬಗ್ಗೆನೂ ಕೂಡ ಅಧಿಕೃತವಾಗಿ ಇನ್ನು ಕೆಲವೇ ನಿಮಿಷಗಳಲ್ಲಿ ಕರ್ನಾಟಕ ರಾಜ್ಯದ ಪಶುಸಂಗೋಪನೆ ಸಚಿವರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಅಧಿಕೃತ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ಕೊಡ್ತಾರೆ. ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಅಂತಂದ್ರೆ, ರಾಜ್ಯದಲ್ಲಿರ್ತಕ್ಕಂಥ ಹಾಲು ಒಕ್ಕೂಟಗಳು ತಮ್ಮ ಆಡಳಿತ ವೆಚ್ಚಕ್ಕಾಗಿ ನಿರ್ವಹಣಾ ವೆಚ್ಚ ಏರಿಕೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ₹5 ಏರಿಕೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಕೆ ಮಾಡಿತ್ತು. ಅಂತಿಮವಾಗಿ ₹5 ಏನು ಪ್ರಸ್ತಾಪ ಇತ್ತು, ಇದರ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಂಥ ಸಹಕಾರ ಸಚಿವರುಗಳು ಹಾಲು ಒಕ್ಕೂಟಗಳ ಪದಾಧಿಕಾರಿಗಳ ಸಭೆಯಲ್ಲಿ ಅಂತಿಮವಾಗಿ ₹5 ಏರಿಕೆ ಸಂಬಂಧಪಟ್ಟಾಗೆ ಸುದೀರ್ಘ ಚರ್ಚೆ ನಡೆಸಲಾಯಿತು. ಆದರೆ ₹5 ದೊಡ್ಡ ಮಟ್ಟದಲ್ಲಿ ಹೊರೆಯಾಗತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಮಾಡಿ ನಿರ್ಧಾರ ತೆಗೆದುಕೊಳ್ತೇನೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು. ಹಾಗಾಗಿ ಇವತ್ತು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಅಧಿಕೃತವಾಗಿ ₹5 ಏರಿಕೆ ಮಾಡಬೇಕು ಅಂತಕ್ಕಂಥ ಬೇಡಿಕೆ ಸಂಬಂಧಪಟ್ಟಾಗೆ ಚರ್ಚೆ ಆಯಿತು. ಅಂತಿಮವಾಗಿ ₹4 ಏರಿಕೆ ಮಾಡಲಿಕ್ಕೆ ಅನುಮತಿಯನ್ನು ಕೊಡಲಾಗಿದೆ. ಸಚಿವ ಸಂಪುಟದ ಏನು ಗ್ರೀನ್ ಸಿಗ್ನಲ್ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಹಾಲು ಒಕ್ಕೂಟಗಳು ತಮ್ಮ ಏನು ಹಾಲು ಒಕ್ಕೂಟದ ವ್ಯಾಪ್ತಿ ಒಳಗಡೆ ಈ ದರವನ್ನ ಅನ್ವಯ ಮಾಡೋ ಸಂಬಂಧಪಟ್ಟಾಗ ಅಧಿಕೃತವಾಗಿರ್ತಕ್ಕಂಥ ಅಧಿಸೂಚನೆಯನ್ನ ಪ್ರಕಟ ಮಾಡುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕ ಇನ್ನೊಂದು ವಿಚಾರ ಅಂತಂದ್ರೆ, ಈ 4 ರೂಪಾಯಿಗಳ ಏರಿಕೆ ಏನಾಗಿದೆ, ಇದರಲ್ಲಿ ಎಷ್ಟು ರೂಪಾಯಿ ನೇರವಾಗಿ ರೈತರಿಗೆ ಹೋಗುತ್ತಿರೋದು ಬಹಳ ಮುಖ್ಯ ಆಗತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇತ್ತೀಚೆಗೆ ನಡೆದಂತ ಹಾಲು ಒಕ್ಕೂಟಗಳ ಪದಾಧಿಕಾರಿಗಳ ಸಭೆಯಲ್ಲಿ ಒಂದು ಪ್ರಶ್ನೆಯನ್ನು ಹಾಕಿದ್ರು. ₹5 ಏರಿಕೆ ಮಾಡಬೇಕು ಅಂತಕ್ಕಂಥ ಡಿಮಾಂಡ್ ನೀವು ಇಟ್ಟಿದ್ದೀರಿ, ಆದ್ರೆ ₹5 ನೇರವಾಗಿ ಏನು ರೈತರಿಗೆ ಹೋಗುತ್ತಾ ಅಥವಾ ಇದು ನಿಮ್ಮ ಆಡಳಿತ ವೆಚ್ಚಕ್ಕಾಗಿ ಬಳಕೆ ಆಗತ್ತಾ, ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಅಂತಕ್ಕಂಥ ಒತ್ತಾಯವನ್ನು ಮಾಡಿದ್ರು. ಹಾಗಾಗಿ ಸಭೆ ಅಪೂರ್ಣಗೊಂಡಿತ್ತು. ಅಂತಿಮವಾಗಿ ಇವತ್ತು ನಡೆದಿರ್ತಕ್ಕ ಸಚಿವ ಸಂಪುಟ ಸಭೆಯಲ್ಲಿ ₹4 ಏರಿಕೆ ಮಾಡುವ ನಿರ್ಧಾರ ತೆಗೆದುಕೊಂಡಿದ್ರೆ ಈ 4 ರೂಪಾಯಲ್ಲಿ 2 ರೂಪಾಯಿ ರೈತರಿಗೆ ಹೋಗುತ್ತೆ ಅಥವಾ 2 ರೂಪಾಯಿ ಆಡಳಿತ ವೆಚ್ಚಕ್ಕಾಗಿ ಬಳಕೆ ಆಗತ್ತಾ, ಇದ್ರ ಬಗ್ಗೆ ಒಂದು ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಹಾಗಾದ್ರೆ ನಿಜವಾಗ್ಲೂ ಕೂಡ ಹಾಲು ಒಕ್ಕೂಟಗಳ ಉದ್ದೇಶ ಏನಾಗಿತ್ತು ಅನ್ನೋದು ಕೂಡ ಬಹಳ ಪ್ರಮುಖ ಆಗುತ್ತೆ. ಒಂದೊಮ್ಮೆ ಏನಾದರೂ ಕೂಡ ಈ 4 ರೂಪಾಯಿ ನೇರವಾಗಿ ರೈತರಿಗೆ ಹೋಗಿದ್ದೆ ಆದ್ರೆ ನಿಶ್ಚಯವಾಗಿ ಕೂಡ ರೈತ ಪರವಾಗಿರ್ತಕ್ಕ ನಿರ್ಧಾರ ಆಗುತ್ತೆ. ಇಲ್ಲವೇ ಈ ಹಾಲು ಒಕ್ಕೂಟಗಳ ಬೇಡಿಕೆಯಂತೆ ಈ 4 ರೂಪಾಯಿ ಹಾಲು ಒಕ್ಕೂಟದ ಆಡಳಿತ ವೆಚ್ಚಕ್ಕಾಗಿ, ನಿರ್ವಹಣಾ ವೆಚ್ಚಕ್ಕಾಗಿ ಇದು ಬಳಕೆ ಆಗಿದ್ದೆ ಆದ್ರೆ ನಿಶ್ಚಯವಾಗಿ ಕೂಡ ಹಾಲು ಒಕ್ಕೂಟದ ಲಾಬಿಗೆ ಸರ್ಕಾರ ಮಣಿದಿರ್ತಕ್ಕಂಥ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ.
ಹಾಲು ಒಕ್ಕೂಟಗಳ ಪದಾಧಿಕಾರಿಗಳು ಸರ್ಕಾರದ ಮುಂದಿರ್ತಕ್ಕಂಥ ಪ್ರಸ್ತಾಪ ಅಂತಂದ್ರೆ, ನಾವು ಈಗ ಹಾಲು ಒಕ್ಕೂಟಗಳು ನಷ್ಟದಲ್ಲಿದ್ದಾವೆ, ಆ ಕಾರಣಕ್ಕಾಗಿ ಹಾಲು ಒಕ್ಕೂಟಗಳ ಒಂದು ಸುಧಾರಣೆಯ ದೃಷ್ಟಿಯಿಂದ ಇದು ಉಳ್ಕೊಳ್ಬೇಕಾದ್ರೆ 5 ರೂಪಾಯಿ ಏರಿಕೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿತ್ತು. ಅಂತಿಮವಾಗಿ 5 ರೂಪಾಯಿ ಏರಿಕೆ ಮಾಡ್ತಕ್ಕಂಥ ಪ್ರಸ್ತಾಪವನ್ನು ಸರ್ಕಾರ ತಳ್ಳಿ ಹಾಕಿದೆ. 4 ರೂಪಾಯಿ ಏರಿಕೆ ಮಾಡುವ ನಿರ್ಧಾರವನ್ನು ತೆಗೆದುಕೊಂಡಿದೆ. ಈ ಒಂದು ಏರಿಕೆ ಹಿನ್ನೆಲೆಯಲ್ಲಿ ಹಾಲು ಒಕ್ಕೂಟಗಳು ಯಾವಾಗಿಂದ ಹಾಲಿನ ದರ ಏರಿಕೆ ಆಗತ್ತೆ ಮತ್ತು ಈ ಒಂದು ಹೆಚ್ಚಾಗಿರ್ತಕ್ಕಂಥ ಮೊತ್ತದಲ್ಲಿ ಎಷ್ಟು ಪ್ರಮಾಣವನ್ನು ರೈತರಿಗೆ ಕೊಡಲಾಗುತ್ತೆ, ಎಷ್ಟು ಪ್ರಮಾಣವನ್ನು ಒಕ್ಕೂಟಗಳಿಗೆ ಬಳಕೆ ಮಾಡಿಕೊಳ್ಳಲಾಗುತ್ತೆ, ಎಲ್ಲದರ ಬಗ್ಗೆನೂ ಕೂಡ ಅಧಿಕೃತವಾಗಿ ಇನ್ನು ಕೆಲವೇ ಹೊತ್ತಿನಲ್ಲಿ ಸ್ಪಷ್ಟವಾಗಿರೋ ಚಿತ್ರಣ ನಮಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ವಿಕಾಸದಲ್ಲಿ ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಅಧಿಕೃತ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಸುದ್ದಿಗೋಷ್ಠಿ ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಸರ್ಕಾರ ಕೊಡುತ್ತೆ ಅಂತಕ್ಕಂಥ ನಿರೀಕ್ಷೆ ಇದೆ. ಶ್ವೇತಾ.
ಓಕೆ, ಗ್ಯಾರಂಟಿಯ ಸುಳಿಯಲ್ಲಿ ರಾಜ್ಯದ ಅಭಿವೃದ್ಧಿ ಕೊಚ್ಕೊಂಡು ಹೋಗಿದೆ ಅನ್ನೋದು ಜನಸಾಮಾನ್ಯರ ಮುಂದೆ ಇದ್ದೇ ಇದೆ. ಬಟ್ ಈಗ ಹೇಗಾಗಿದೆ ಅಂದ್ರೆ, ಎಲ್ಲಿ ಏನೇ ಕೆಲಸ ಆಗ್ಬೇಕು ಅಂದ್ರೂ ಸಹ ಅದನ್ನ ಜನರಿಂದಲೇ ವಸೂಲಿ ಮಾಡ್ಬೇಕಾ? ಜನರ ಒಂದು ಸಹಜ ಪ್ರಶ್ನೆ ಆಗಿರುತ್ತೆ. ರೈತರಿಗೆ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಸರ್ಕಾರದ ಪಾತ್ರ ಏನು? ಅಲ್ಲೂ ಸಹ ನೀವು ಜನರಿಂದನೇ ಹಣವನ್ನ ಒಟ್ಟು ಮಾಡ್ತೀರಾ? ಅದು ಸಂಬಳದ ವಿಚಾರ, ಪಿಂಚಣಿ ವಿಚಾರ, ಅಥವಾ ವಿದ್ಯುತ್ ಇಲಾಖೆಯಲ್ಲಿ ಮೊನ್ನೆ ತಾನೇ ಏರಿಕೆ ಆಗಿರುವಂತ ವಿಚಾರ ಅಂದ್ರೆ ಎಲ್ಲೋ ಲಾಸ್ ಆಗ್ತಾ ಇದೆ, ಜನರಿಂದ ವಸೂಲಿ ಮಾಡಿ ಹೀಗಾಗ್ಬಿಟ್ಟಿದೆಯಲ್ಲ, ಈ ತರ ಆದ್ರೆ ಹೇಗೆ ಅಂತ ಜನ ಕೂಡ ಪ್ರಶ್ನೆ ಮಾಡ್ತಾರಲ್ಲ.
ಎಸ್, ಖಂಡಿತವಾಗಲೂ ಕೂಡ ಯಾವುದೇ ರೀತಿಯ ದರ ಏರಿಕೆ ಆದರೂ ಕೂಡ ನಿಶ್ಚಯವಾಗಿ ಕೂಡ ಇದ್ರ ಬಗ್ಗೆ ಹಲವಾರು ಪ್ರಶ್ನೆಗಳು ಇದ್ದೇ ಹೇಳುತ್ತೆ. ಯಾಕಂತಂದ್ರೆ ಈಗ ಏರಿಕೆ ಮಾಡಿರ್ತಕ್ಕಂಥ 4 ರೂಪಾಯಲ್ಲಿ ಯಾರಿಗೆ ಈ ಒಂದು ಹಣ ತಲುಪತ್ತೆ ಅನ್ನೋದು ಕೂಡ ಬಹಳ ಪ್ರಮುಖ ಆಗುತ್ತೆ. ಒಂದೊಮ್ಮೆ ರೈತರಿಗೆ ಇದನ್ನು 4 ರೂಪಾಯಿ ಕೊಟ್ಟಿದ್ದೆ ಆದರೆ ಸಹಜವಾಗಿ ಎದ್ದಿರ್ತಕ್ಕಂಥ ಆಕ್ರೋಶಗಳು, ಜನಾಕ್ರೋಶಗಳಿದೆ, ನಿಜವಾಗ್ಲೂ ಬೇರೆ ಸ್ವರೂಪದ ಒಂದು ಅರ್ಥವನ್ನು ಕೊಡುತ್ತೆ. ಅದು ನಿಜವಾಗ್ಲೂ ಕೂಡ ಈ 4 ರೂಪಾಯಲ್ಲಿ 2 ರೂಪಾಯಿ ಆಡಳಿತ ವೆಚ್ಚಕ್ಕಾಗಿ 2 ರೂಪಾಯಿ ರೈತರಿಗೆ ಕೊಟ್ಟಿದ್ದೆ ಆದರೆ ಉದ್ದೇಶ ಏನು ಅಂತಕ್ಕಂಥ ಕೂಡ ಬಹಳ ಪ್ರಮುಖ ಆಗುತ್ತೆ. ಒಂದು ಮುಖ್ಯಮಂತ್ರಿಗಳ ನೇತೃತ್ವದ ನಡೆದ ಸಚಿವರ ಸಭೆಯಲ್ಲಿ ಹಾಲು ಒಕ್ಕೂಟಗಳನ್ನು ಉಳಿಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಗ್ಗೆನೂ ಕೂಡ ಚರ್ಚೆ ಆಗಿತ್ತು. ಈಗ ಅವರ ಡಿಮಾಂಡ್ ತಕ್ಕಂತೆ 5 ರೂಪಾಯಿ ಬದಲಾಗಿ 4 ರೂಪಾಯಿ ಏರಿಕೆ ಮಾಡಲಾಗಿದೆ. ಆದರೆ ಈ ಮೊತ್ತ ಯಾರಿಗೆ ಅನ್ನೋದ್ರ ಬಗ್ಗೆ ಇನ್ನೂ ಸರ್ಕಾರ ಕ್ಲಾರಿಟಿ ಕೊಟ್ಟಿಲ್ಲ. ಒಮ್ಮೆ ರೈತರಿಗೆ ತಲುಪಿದಾದ್ರೆ ನಿಶ್ಚಯವಾಗಿಯೂ ಕೂಡ ಒಂದು ಉದ್ದೇಶಕ್ಕೆ ಈ ಹಣ ಬಳಕೆ ಆಗತ್ತೆ. ಆದರೆ ಇದು ಆಡಳಿತ ವೆಚ್ಚಕ್ಕಾಗಿ ಹಾಲು ಒಕ್ಕೂಟಗಳ ನಿರ್ವಹಣೆಗೋಸ್ಕರ ಈ ಹಣ ಬಳಕೆ ಆಗಿದ್ದೆ ಆದರೆ ನಿಶ್ಚಯವಾಗಿಯೂ ಕೂಡ ಇದ್ರ ಅಗತ್ಯ ಇತ್ತು ಅಂತಕ್ಕಂಥ ಪ್ರಶ್ನೆಗಳು ಮೂಡುತ್ತೆ. ಈ ಬಗ್ಗೆ ಸರ್ಕಾರ ಇನ್ನೂ ಕೂಡ ಕ್ಲಾರಿಟಿ ಕೊಟ್ಟಿಲ್ಲ. ಹಾಗಾಗಿ ಅನುಮಾನಗಳು, ಸಂಶಯಗಳು ಇದ್ದೇ ಇದೆ. ಸರ್ಕಾರ ಈ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟಂದ್ರೆ ಅಂತಿಮವಾಗಿರ್ತಕ್ಕಂಥ ಒಂದು ಸ್ಪಷ್ಟತೆಗೆ ಬರ್ಬೋದಾಗಿದೆ. ಈಗ ತಾನೇ ಸಹಕಾರ ಸಚಿವರಾಗಿರ್ತಕ್ಕಂಥ ರಾಜಣ್ಣ ಅವರು ಕೂಡ ಬರ್ತಾ ಇದ್ದಾರೆ ಮತ್ತು ಹಾಲು ಒಕ್ಕೂಟಗಳ ಪದಾಧಿಕಾರಿಗಳು, ಸಚಿವರೆಲ್ಲರೂ ಕೂಡ ಪತ್ರಿಕಾಗೋಷ್ಠಿ ಬರ್ತಾ ಇದ್ದಾರೆ. ಇನ್ನು ಕೆಲವು ಹೊತ್ತಲ್ಲಿ ಪತ್ರಿಕಾಗೋಷ್ಠಿ ಆರಂಭ ಆಗತ್ತೆ.
Yes, thank you Anand.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.